ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ರಜತ್ ವರ್ಸಸ್ ಗೌತಮಿ ಕಿತ್ತಾಟ ಶುರುವಾಗಿದೆ. ಸೊ ಕಾರಣ ಏನು ಅಂತಂದರೆ, ಸೊ ಬಿಗ್ ಬಾಸ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ, ಸೊ ಬಿಗ್ ಬಾಸ್ ಅವರು ಒಂದು ಚಟುವಟಿಕೆ ಕೊಟ್ಟಿದ್ದಾರೆ. ಮೇ ಬಿ ಇದು ಗ್ರಾಸರಿ ಪಡ್ಕೊಳ್ಳೋದಕ್ಕೋಸ್ಕರ ಒಂದು ಚಟುವಟಿಕೆ ಆಗಿರುತ್ತೆ ಅಂತ ಅನ್ಕೊಂತೀನಿ. ಇಡೀ ಮನೆಯ ಒಳಗಡೆಗೆ ಫುಲ್ ಗಲೀಜು ಮಾಡಿದ್ದಾರೆ ಬಿಗ್ ಬಾಸ್ ತಂಡದಿಂದ. ಆ್ಯಂಡ್ ಬೆಳಗ್ಗೆ ಎದ್ದಿದ ತಕ್ಷಣವೇ ಒಂದು ಚಟುವಟಿಕೆ, ಇಡೀ ಮನೆಯನ್ನು 60 ನಿಮಿಷದಲ್ಲಿ ಅಂದರೆ 1 ಅವರ್ ಒಳಗಡೆಗೆ ಕ್ಲೀನ್ ಆಗಬೇಕು ಅನ್ನೋ ಒಂದು ಆದೇಶ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಆ ಒಂದು ಕ್ಲೀನಿಂಗ್ ಒಂದು ರಿಸಲ್ಟ್ ಮೇಲೆ ಮೇ ಬಿ ಅವರಿಗೆ ಗ್ರಾಸರಿಗಳನ್ನು ಬಿಗ್ ಬಾಸ್ ಮನೆಗೆ ಬಿಗ್ ಬಾಸ್ ಅವರು ಕಳಿಸ್ಕೊಡ್ತಾರೆ ಅಂತ ಇಲ್ಲಿ ಗೊತ್ತಾಗ್ತಿದೆ. ಆ್ಯಂಡ್ ಇಡೀ ಮನೆಯವರು ಕೂಡ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಸೊ ಕ್ಲೀನಿಂಗ್ ಮಾಡುವಂಥದ್ರಲ್ಲಿ. ಬಟ್ ಅಲ್ಲಿ ಎಲ್ಲೋ ಸ್ವಲ್ಪ ಜಗಳ ಬಂದಿರುವಂಥದ್ದು ನೋಡ್ತಾ ಇದ್ರೆ ಮೇ ಬಿ ಅಲ್ಲಿ ರಜತ್ ಅವರು ಅವರೆಲ್ಲರೂ ಕ್ಲೀನ್ ಮಾಡ್ತಿರ್ಬೇಕಾದ್ರೆ ಸುಮ್ಮನೆ ಜಸ್ಟ್ ಕೂತಿದ್ದಾರೆ ಅಂತ ಅನಿಸ್ತಾ ಇದೆ. ಗೊತ್ತಿಲ್ಲ ಅದೇನಾ ಏನು ಎತ್ತ ಅಂತ. ಬಟ್ ಆದರೂ ಕೂಡ ಅಲ್ಲೇನು ಆ ಜಗಳ ಶುರುವಾಗಿದೆ. ಸೊ ಫಸ್ಟ್ ವಾಯ್ಸ್ ಬರುವಂಥದ್ದು, ಸೊ ನೀವು ಸುಮ್ಮನೆ ಕೂತಿರೋದು ನೋಡೋಕ್ಕಾಗ್ತಿಲ್ಲ ಅನ್ನೋ ಒಂದು ಮಾತುಗಳು ಬರ್ತಿದೆ. ಬಟ್ ಅದು ಮೇ ಬಿ ರಜತ್ ಅವ್ರ ಬಾಯಿಂದನೇ ಬಂದಿದೆ ಅಂತ ಅನ್ಕೊಂತೀನಿ. ಸೊ ಅದಾದಮೇಲೆ ಶುರುವಾಗುವಂಥದ್ದು ರಜತ್ ವರ್ಸಸ್ ಗೌತಮಿ ಅವರು. ಖಂಡಿತವಾಗ್ಲೂ ಗೌತಮಿ ಅವರು ಒಂದು ಲಾಸ್ಟ್ ವೀಕಿಂದ ಫುಲ್ ಚೇಂಜ್ ಆಗಿದ್ದಾರೆ. ಬಟ್ ಇನ್ನೂ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋವಂಥದ್ದು ಸುಮಾರಿದೆ. ಆ್ಯಂಡ್ ಪ್ರತಿ ಟೈಮಲ್ಲೂ ಕೂಡ ಪಾಸಿಟಿವಿಟಿ ಆ್ಯಂಡ್ ನಾನು ಹಾಗೆ ಮಾಡೋದಿಲ್ಲ ಹೀಗೆ ಮಾಡೋದಿಲ್ಲ ಅನ್ನೋದು ಕಷ್ಟ ಆಗುತ್ತೆ. ನಾನು ಆಲ್ರೆಡಿ ರಾತ್ರಿ ಒಂದು ಎಪಿಸೋಡ್ ರಿವ್ಯೂವಲ್ಲಿ ಹೇಳಿದ್ದೀನಿ. ಸೊ ಇಲ್ಲಿ ಏನೇ ಮಾಡಿದ್ರು ಕೂಡ ಸೌಂಡ್ ಮಾಡಬೇಕು, ನೆಗೆಟಿವೋ ಪಾಸಿಟಿವೋ, ಓಕೆ, ನೀವು ಸೌಂಡ್ ಮಾಡಲೇಬೇಕಾಗುತ್ತೆ. ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಆ್ಯಂಡ್ ಇಲ್ಲಿ ಕೆಲವು ಒಂದು ಸ್ಪರ್ಧಿಗಳಿಗೆ, ಅದರಲ್ಲೂ ಮುಖ್ಯವಾಗಿ ರಜತ್ ಅವರಿಗೆ ಒಂದು VIP treatment Bigg Boss ಟೀಮಿಂದ ಇನ್ಕ್ಲೂಡಿಂಗ್ ಕಿಚ್ಚನ ಒಂದು ವೇದಿಕೆಯಿಂದ ಕೂಡ ಸಿಗ್ತಾ ಇದೆ. ಸೊ ಅದನ್ನು ನೋಡಿ ಸ್ವಲ್ಪ ಶಾಕ್ ಅಂತ ಅನಿಸಿದ್ರು ಕೂಡ ಅದನ್ನು ಒಪ್ಕೊಳ್ಬೇಕಾದಂಥದ್ದು ಬೇರೆ ವಿಧಿ ಇಲ್ಲ. ಒಂದು ರೀತಿಯಲ್ಲಿ ಅದು ನಾವು ಆಡಿಯನ್ಸ್ ಆಗಿ, ಅದರಲ್ಲೂ ಮುಖ್ಯವಾಗಿ ನಾನು ಒಬ್ಬ ವ್ಯೂವರ್ ತುಂಬ ಒಂದು ಫಾಲೋ ಮಾಡ್ಕೊಂಡು ಬರ್ತಿರೋದ್ರಿಂದ ಅದನ್ನು ನಾನು ನಂಬ್ತೀನಿ. ಕೆಲವು ಒಂದು ಕಂಡೀಷನ್ಗಳಿಗೆ ಅವ್ರು ಫೇವರ್ ಮಾಡೇ ಮಾಡ್ತಾರೆ, ಮಾಡಲೇಬೇಕು. ಮಾಡಿಲ್ಲ ಅಂತಂದರೆ ಚಾನ್ಸೇ ಇಲ್ಲ, ಆಗೋದಿಲ್ಲ. ಯಾಕಂತಂದರೆ ಇವಾಗ ನಾನು ಲಾಸ್ಟ್ ಒಂದು ಧನರಾಜ್ ಆ್ಯಂಡ್ ಇದ್ರದ್ದು ಮಧ್ಯಾಹ್ನ ಹೇಳಿರುವಂಥದ್ದು, ಅಲ್ಲಿ ಖಂಡಿತವಾಗ್ಲೂ ರಜತೆ ತಪ್ಪಿರುವಂಥದ್ದು. ಧನರಾಜ್ ನನ್ನ ಪ್ರಕಾರ ಒಂದು 10% ಇದ್ದರೆ 90% ರಜತ್ ಇದ್ದಂಥದ್ದು. Because of ಅಲ್ಲಿ ಪ್ರವೋಕಿಂಗ್ ಎಲ್ಲ ಮಾಡ್ತಿರುವಂಥದ್ದು ಯಾವನು ಅಂತ ಹೇಳ್ಬಿಟ್ಟು ಇಡೀ ಮನೆಗೆ ಗೊತ್ತಿದೆ, ಇನ್ಕ್ಲೂಡಿಂಗ್ ಕಿಚ್ಚ ಸುದೀಪ್ ಅವ್ರಿಗೂ ಗೊತ್ತಿದೆ. ಬಟ್ ಸುದೀಪ್ ಅವ್ರಿಗೆ ಏನೂ ಮಾಡಲಿಕ್ಕಾಗಲ್ಲ, he is only host ನನ್ನ ಪ್ರಕಾರ. ಜಸ್ಟ್ ಎಲ್ಲ ನಿರ್ಧಾರಗಳನ್ನು ಕೂಡ ಅವ್ರು ತಗೊಳ್ಳಿಕ್ಕೆ ಆಗೋದಿಲ್ಲ. ಯಾರನ್ನ ಫೇವರಿಟಿಸಮ್ ಮಾಡಬೇಕು ಅನ್ನುವಂಥದ್ದು ಅದು ಬಿಗ್ ಬಾಸ್ ಟೀಮಲ್ಲಿರುವಂಥದ್ದು ಡಿಸೈಡ್ ಮಾಡ್ತಾರೆ. ಬಿಟ್ಟರೆ ಪಂಚಾಯತಿನಲ್ಲಿ ಕೆಲವೊಂದು ಮಾತುಗಳು ಸುದೀಪ್ ಸರ್ ಬಾಯಿಂದ ಬರ್ಬೋದು ಬಿಟ್ಟರೆ, ಬಟ್ ಇಡೀ ಒಂದು ಶೋ ನಡೀತಿರುವಂಥದ್ದು ಡೈರೆಕ್ಷನ್ ಟೀಮಿಂದ ಆ್ಯಂಡ್ ಅವರ ಒಂದು ಇದರಿಂದ ನಡೀತಿರುವಂಥದ್ದು. Because of ನಾವು ಸುಮಾರು ಟೈಮಲ್ಲಿ ನೋಡಿದ್ದೀವಿ. ಸೊ ಸುದೀಪ್ ಸರ್ ಜಸ್ಟ್ ಕೆಲವು ಒಂದು ವಿಷಯಗಳಲ್ಲಿ ಅದನ್ನು ಜಾಸ್ತಿ ಕೈ ಹಾಕಕ್ಕೆ ಹೋಗೋದಿಲ್ಲ. ಸೊ ಜಾಸ್ತಿ ಏನಾದರೂ ತುಂಬ ಕ್ರಿಟಿಕಲ್ ಸಿಚುವೇಶನ್ಗೆ ಬಂತು ಅಂತಂದಾಗ ಸುದೀಪ್ ಸರ್ ಆ ಥರ ಎಲ್ಲ ಅಲ್ಲ ಅಂತ ಹೇಳ್ತಾರೆ. ಬಟ್ ಅವರು TRPಗೋಸ್ಕರ ಏನೇನು ಮಾಡಬೇಕು ಅದನ್ನ ಖಂಡಿತವಾಗ್ಲೂ ಮಾಡ್ತಾರೆ. ಒಂದು ಶೋ ನಡೆಸಬೇಕು ಅಂತ ಯಾವ ರೀತಿಯಲ್ಲಿ ಮಾಡಬೇಕು ಅದನ್ನ ಮಾಡೇ ಮಾಡ್ತಾರೆ. ಓಕೆ, ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಬಟ್ ಇಲ್ಲಿ ಕೆಲವೊಂದು ಮಾತುಗಳು ಬರ್ತಿದೆ ಗೌತಮಿ ವರ್ಸಸ್ ರಜತ್ ಮಧ್ಯೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ರಜತ್ ಹೇಳುವಂಥದ್ದು, ಸೊ ಏನೇನು ಮಾತಾಡಿದ್ಯಾ, ಏನೇನು ಮಾಡಿದ್ಯಾ ಅಂತೆಲ್ಲ ನೋಡಿದ್ದೀನಿ ಅನ್ನೋ ಒಂದು ಮಾತುಗಳು ಬರ್ತಿದೆ. ಬಟ್ ಇಲ್ಲಿ ಗೌತಮಿ ಮಾಡುವಂಥದ್ದು ನಿನ್ನ ಥರ ನಾನು ಹಣ್ಣು ತಿನ್ಕೊಂಡು ಸುಮ್ಮನೆ ಕೂತ್ಕೊಂಡು ಇದು ಮಾಡ್ತಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಅದೇ ಒಂದು ರೀತಿಯಲ್ಲಿ ಸೋಮಾರಿತನ ಅನ್ನುವಂಥದ್ದು ರಜತ್ ಅವರಿಗೆ ಅದು ಬಂದಿದೆ. ಸೊ ಅದು ಹುಡ್ತಾನೆ ಬಂದಿದೆ, ಹೆಂಗೆ ಬಂದಿದೆ ಗೊತ್ತಿಲ್ಲ. Because of Bigg Boss ಮನೆ ಒಳಗಡೆ ಬಂದಾಗ ಕೂಡ ನಾನು ಹಾಗೆ ಮಾಡಿಲ್ಲ, ಹೀಗೆ ಮಾಡಿಲ್ಲ ಅಂತ ಕೆಲವೊಂದು ಆ್ಯಟಿಟ್ಯೂಡ್, ದುರಹಂಕಾರದ ಮಾತುಗಳು ಕೂಡ ಆಡಿದ್ದಾರೆ. ಆ್ಯಂಡ್ ಇಲ್ಲಿ ಕ್ಲೀನಿಂಗ್ ಮಾಡುವಂಥ ಟೈಮಲ್ಲಿ ಒಂದು ಆ ದಿಂಬೆ ಏನಿದೆ ಎತ್ತಿ ಸೋಫಾ ಮೇಲೆ ಹಾಕ್ತಾರೆ. ಸೊ ಅದು ಅವ್ನ ಬಳ್ಳಿಗೆ ಟಚ್ ಆಗುತ್ತೆ ರಜತ್ಗೆ. ಸೊ ಅವನು ಎತ್ತಿ ಕೆಳಗಡೆ ಬಿಸಾಕ್ತಾನೆ. ಸೊ ಒಟ್ಟಿನಲ್ಲಿ ಇವರಿಬ್ಬರ ಮಧ್ಯೆ ಅಂತೂ ಕಿತ್ತಾಟ ನಡೀತಾ ಇದೆ. ಸೊ ನೋಡ್ಬೇಕು ಯಾವ ರೀತಿನಲ್ಲಿ ಹೋಗುತ್ತೆ ಏನು ಎತ್ತ ಅಂತ. ಆ್ಯಂಡ್ ಬಿಗ್ ಇಲ್ಲಿ ಪ್ರತಿ ಟೈಮಲ್ಲೂ ಕೂಡ ರಜತ್ ಹೇಳುವಂಥದ್ದು, ನೀವೆಲ್ಲ ಏನು ಮಾಡಿದಿರ, 12 ವಾರದಿಂದ ಏನು ಕಿತ್ತಾಕಿದಿರಾ ಅಂತ ನಾನು ನೋಡಿದ್ದೀನಿ, ಹಾಗೆ ಹೀಗೆ ಅಂದರೆ ಅಡ್ವಾಂಟೇಜ್ ತೊಗೊತಿದ್ದಾನೆ ಇವನು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿರೋದ್ರಿಂದ. ಸೊ ಅದರ ಅಡ್ವಾಂಟೇಜ್ ತೊಗೊತಿದ್ದಾನೆ. ನಾನು ಟಿವಿನಲ್ಲಿ ನೋಡ್ಕೊಂಡು ಬಂದಿದ್ದೀನಿ, ಹಾಗೆ ಮಾಡಿದ್ದೀನಿ, 50 ದಿನ ಏನು ಮಾಡಿದ್ದೀರ ಅಂತ ನನಗೆ ಗೊತ್ತು ಅನ್ನೋವಂಥದ್ದು ಅಡ್ವಾಂಟೇಜ್ ತಗೊಂತಿದ್ದಾನೆ. ಸೊ ಇಂಥ ಒಂದು ಅಡ್ವಾಂಟೇಜ್ನ ಏನಕ್ಕೆ ಬಿಗ್ ಬಾಸ್ ಟೀಮ್ ಅವ್ರು ಕೊಡ್ತಿದ್ದಾರೋ ಗೊತ್ತಿಲ್ಲ ನನಗೆ. ಇವಾಗ ಬೇರೆಯವ್ರು ಹೇಳ್ಬೋದಾ, ನೀನು ಬಂದು 50 ದಿನ ಏನು ಇವಾಗ ಇವಾಗ ಬಂದಿದ್ಯಾ, ನೀನೇನು ಕಿತ್ತಾಕಿದ್ಯಾ ಅಂತ ನನಗೂ ಗೊತ್ತಿದೆ ಅಂತ ಹೇಳ್ಬೋದಾ? ಹಾಗಿದ್ರೆ ಇದ್ರ ಬಗ್ಗೆ ಏನಕ್ಕೆ ಮಾತಾಡೋದ? ವೈಲ್ಡ್ ಕಾರ್ಡ್ ಎಂಟ್ರಿ ಅಂದರೆ ಅವನು ಒಬ್ಬ ಕಂಟೆಸ್ಟೆಂಟ್ ಅಷ್ಟೇ, ಸ್ಟಾರ್ಟಿಂಗಿಂದ ಬಂದಾಗಿಂದ ಅಷ್ಟೇ ಮುಗೀತು ಅಲ್ವೇ? ಅದನ್ನ ಬಗ್ಗೆ ಅದನ್ನ ಅಡ್ವಾಂಟೇಜ್ ಏನಕ್ಕೆ ತೊಗೋಬೇಕು? ನಾನು ಟಿವಿನಲ್ಲಿ ನೋಡಿದ್ದೆ, ಅದು ಆ ಪರ್ಫಾರ್ಮೆನ್ಸ್ ಇವಾಗ ಕಾಣಿಸ್ತಾ ಇಲ್ಲ, ಏನಕ್ಕೆ ಬೇಕು ಅವೆಲ್ಲ ನನ್ನ ಮಾತು? ಇವನು ಏನಕ್ಕೆ ಪರ್ಸ್ನಲ್ ಟಾರ್ಗೆಟ್ ಮಾಡ್ತಾನೆ ಮತ್ತೆ? ಹಾಗಿದ್ರೆ ಟಾಸ್ಕ್ ಬಗ್ಗೆನೇ ಮಾತಾಡ್ಬೇಕಾಗಿದ್ರೆ ದೊಡ್ಡ ದೊಡ್ಡದಾಗಿ ಏನೋ ಸುದೀಪ್ ಅವ್ರ ಮುಂದೆ ಪುಂಗ್ತಾನೆ. ನಿನ್ನೇನು ಅಷ್ಟೇ ದುರಹಂಕಾರದ ಮಾತುಗಳು, ನಾನೇನಾದರೂ ಅಗ್ರೆಷನ್ ಆಟ ಶುರು ಮಾಡ್ತಾರೆ ಎಲ್ಲರೂ ತಾಯಿ ತಕಡ್ಸ್ಕೊಂಡ್ಬಿಡ್ತಾರೆ ಅಂತ ಈ ಥರದ ಬೆದರಿಕೆ ಕದ ಏನಕ್ಕೆ? ಮುಚ್ಕೊಂಡು ಟಾಸ್ಕ್ ಆಡ್ಬೇಕಾಗಿದ್ರೆ ಇವ್ನು ಮಾಡಿರೋಂಥದ್ದೆಲ್ಲ ಸರಿ, ಬೇರೆಯವ್ರು ಮಾಡಿರೋದಂಥ ತಪ್ಪಾಗಿದ್ರೆ ಧನರಾಜ್ಗೆ ಪಾಪ ಒಂದು ರೀತಿಯಲ್ಲಿ ಬಕ್ರ ಮಾಡಿಬಿಟ್ರಿ ಇವರು ವೀಕೆಂಡಲ್ಲಿ. ಅವನೇನು ಧನರಾಜು ಇವತ್ತೆಲ್ಲ ನಾಳೆ ಹೋಗುವಂತನು, ರಜತ್ನ ನಾವು ಲಾಸ್ಟ್ ವೀಕ್ ಗಂಟೆ ತೊಗೊಂಡು ಹೋಗ್ಬೇಕು, TRP ಬೇಕು ಅಂತ ಬಿಗ್ ಬಾಸ್ ಅವ್ರಿಗೆ. ಇಷ್ಟೇ ಅಲ್ವಾ ನಿಮ್ಮದು ಗಿಮಿಕ್ಕು? ಸೊ ನನಗನ್ಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಒಟ್ಟಿನಲ್ಲಿ ಗೌತಮಿ ಅವರಂತೂ ಸ್ಟಡಿಯಾಗಿ ನಿಂತ್ಕೊಂಡಿದ್ದಾರೆ, ಒಳ್ಳೇದು ಅವ್ರಿಗೆ ಆ್ಯಕ್ಚುಲಿ. ಯಾಕಂತಂದರೆ ಬೇಕಿತ್ತು ಈ ಒಂದು ಏನು ಹೇಳ್ತೀವಿ ಅಂತಂದರೆ ಅಗ್ರೆಷನ್ ಬೇಕು ಖಂಡಿತ, ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ. ರಜತ್ ಮೇಲೆ ನುಗ್ಗಿ ಪ್ರವೋಕ್ ಮಾಡಿ ಎಷ್ಟು ಬೇಕಾದ್ರೂ ಮೇಲೆ ಟಚ್ ಮಾಡಬೇಡಿ. ವೀಕೆಂಡಲ್ಲಿ ಅದು ಏನು ಮಾತಾಡ್ತಾರೋ ನಾನು ನೋಡೋಣ. ಅವ್ನು ಮಾಡಿದ್ರೆ ಪ್ರವೋಕಿಂಗ್ ಅಲ್ಲ ಅದು, ಅವ್ನು ಮಾಡಿದ್ರೆ ಆಟ, ಇವ್ರು ಮಾಡಿದ್ರೆ ಪ್ರವೋಕಿಂಗು. ಇದು ಯಾವ ಊರನೇ ಇದು? ಇದ್ರ ಬಗ್ಗೆ ಖಂಡಿತವಾಗ್ಲೂ ನಾನಂತೂ ಬಿಡೋದಿಲ್ಲ, ಎಲ್ಲೆಲ್ಲಿ ವಾಯ್ಸ್ಗಳು ರೈಸ್ ಮಾಡಬೇಕು ಅಲ್ಲಿ ಮಾಡೇ ಮಾಡ್ತೀನಿ. ಓಕೆ, ಬಿಗ್ ಬಾಸ್ ಟೀಮ್ ಅವ್ರಿಗೆ ಖಂಡಿತವಾಗ್ಲೂ ತಲುಪ್ತಾ ಇದೆ. ನಾವು ಏನೇನು ಮಾತಾಡ್ತಾ ಇದೀವಿ ಯೂಟ್ಯೂಬಲ್ಲಿ, ನಾನಂತಲ್ಲ, ಬೇರೆ ಬೇರೆ ಒಂದು ಸೋಷಿಯಲ್ ಮೀಡಿಯಾ ಯಾರೆಲ್ಲ ಏನೇನು ವಾಯ್ಸ್ ರೈಸ್ ಮಾಡ್ತಿದ್ದಾರೆ, ಸೊ ಅದು ಖಂಡಿತವಾಗ್ಲೂ ಹೋಗಿ ತಲುಪುತ್ತೆ ಅವ್ರಿಗೆ. ಅದು ನೋಡ್ಬಿಟ್ಟಿನ ಪಂಚಾಯತಿ ನಡೆಸೋದವರಲ್ಲಿ ವೀಕೆಂಡಲ್ಲಿ ಅವ್ರದ್ದೇನು ಸಪ್ರೇಟಾಗಿ ಅದಕ್ಕೇನು ಟಾಪಿಕ್ ಇಲ್ಲ, ಹೊರಗಡೆ ಏನು ನಡೀತಾ ಇದೆ ಸೊ ಅದ್ರ ಬಗ್ಗೆನೇ ಡಿಸ್ಕಷನ್ ಮಾಡುವಂಥದ್ದು. ಇಲ್ಲ ಅಂತಂದ್ರೆ ಅವ್ರಿಗೇನು ಹುಚ್ಚಿಡ್ದಿತ್ತಾ 2-3 ವಾರದ ಹಿಂದೆ ಆಗಿದಂಥ ಐಶ್ವರ್ಯ ಮ್ಯಾಟ್ರನ್ನ ಇವಾಗ ಬಂದು ಹಾಕಿಕೆ? ಓಕೆ, ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.